ಇವತ್ತು ಆಂಜನೇಯ ಸ್ವಾಮಿಯನ್ನ ದರ್ಶನ ಮಾಡ್ಕೊಂಡು ಇಲ್ಲೇ ಮುಂದೆ ಇರ್ತಕ್ಕಂಥ ಶ್ರೀ ಆಂಜನೇಯ ಸ್ವಾಮಿ ಮುಂದೆ ಇರ್ತಕ್ಕಂಥ ಪುಷ್ಕರಣಿ ಕಲ್ಯಾಣಿ ಅಂತ ಹೇಳ್ತಿರೋ ಅದನ್ನು ಕೂಡ ಒಂದು ಅದ್ಭುತವಾಗಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಅದನ್ನ ಹಾಗೆ ದರ್ಶನ ಮಾಡ್ಕೊಂಡು ಬರೋಣ ಬನ್ನಿ. ಇವತ್ತು ನಾವಿಲ್ಲಿ ಪುಷ್ಕರಣಿಯನ್ನ ನಮಸ್ಕಾರ ಮಾಡ್ಕೊಂಡು ಅದರ ನೀರನ್ನ ಸ್ಪರ್ಶ ಮಾಡ್ಕೊಂಡು ನಾವು ಮಾತಾಡೋದಕ್ಕೆ ಇಷ್ಟಪಡ್ತೀರಿ. ಆ ಈ ಪುಷ್ಕರಣಿದು ಏನಪ್ಪಾ ವಿಶೇಷತೆ ಅಂತ ಹೇಳಿದ್ರೆ, ಹಲವಾರು ಸಾಧಕರು ಅಥವಾ ಸಿದ್ಧಿ ಪುರುಷರು, ಸಿದ್ಧಿ ಮಾಡ್ಕೊಂತಕ್ಕಂಥ ವ್ಯಕ್ತಿಗಳು ಇಲ್ಲಿ ಬಂದು ಸಿದ್ಧಿ ಮಾಡ್ಕೊಂತಕ್ಕಂಥದ್ದು ನಡೀತಿರತ್ತೆ. ಇವತ್ತು ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಕೂಡ ಅಷ್ಟೇ, ಇವಾಗ್ಲೂ ಅದು ನಡ್ಕೊಂಡ್ ಬರ್ತಿದೆ. ಇವತ್ತು ನಾವುಗಳು ಕೂಡ ಅಷ್ಟೇ ಇಲ್ಲಿ ಸಿದ್ಧಿ ಮಾಡೋ ಅಂತ ಜಾಗ ಇದಾಗಿರುತ್ತೆ. ಇಲ್ಲಿ ನಾವು ಕೂಡ ಕೆಲವೊಂದು ಮಂತ್ರಗಳನ್ನ ಮತ್ತೆ ಕೆಲವೊಂದು ಮಂತ್ರ ಘೋಷಣೆಗಳನ್ನ ಮಾಡ್ತಕ್ಕಂಥದ್ದು, ಮಂತ್ರಗಳನ್ನ ಸಿದ್ಧಿ ಮಾಡ್ಕೊಂತಕ್ಕಂಥದ್ದು, ಕೆಲವರು ಹುಡುಗರಿಗೆ ನಮ್ಮ ಶಿಷ್ಯಂದ್ರು ಅಂತ ಯಾರಿರ್ತಾರೋ ನಮ್ಮ ಹುಡುಗರಿಗೆ ದೀಕ್ಷೆ ಕೊಡ್ತಕ್ಕಂಥ ಜಾಗನೂ ಕೂಡ ಇದಾಗಿರುತ್ತೆ. ತಮ್ಗಳಿಗೆ ಇದನ್ನು ಕೂಡ ತೋರಿಸ್ತಾ ಇದೀವಿ. ಈ ಪುಷ್ಕರಣಿ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ಈ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿ ಶ್ರೀ ಆಂಜನೇಯ ಸ್ವಾಮಿನ ದರ್ಶನ ಮಾಡ್ಕೊಂಡ್ರೆ ಕೆಲವೊಂದು ಕೆಟ್ಟ ದೋಷಗಳು ತೊಲಗೋಗುತ್ತೆ ಅಂತ ನಮ್ಮ ಪೂರ್ವಜರು ಹೇಳ್ತಿದ್ರು. ಇವಾಗ್ಲೂ ಕೂಡ ಅದು ನಡ್ಕೊಂತಾ ಬರ್ತಿದೆ. ಇನ್ನೊಂದು ಏನಪ್ಪಾ ಅಂತ ನಾವು ಈ ಜಾಗಗಳೆಲ್ಲ ನೋಡಿದಾಗ ಒಂದು ನಮ್ಗೆ ನೆನಪಾಗುತ್ತೆ. ಯಾವಾಗ್ಲೂ ಕೂಡ ಈ ಒಂದು ಏಳೆಂಟು ವರ್ಷ ಇದ್ದಕ್ಕಂಥ ವಾತಾವರಣ ಇದು ಈಗಿಲ್ಲ ಇಲ್ಲಿ. ಯಾಕಪ್ಪ ಅಂತ ಹೇಳಿದ್ರೆ ಅಷ್ಟು ಗಲೀಜುಗಳನ್ನ ಮಾಡ್ತಕ್ಕಂಥದ್ದು. ಕೆಲವು ಜನಗಳು ಬಂದು ಬಂದು ಇಲ್ಲಿ ಕುಡಿತಕ್ಕಂಥವ್ರು, ಈ ಮದ್ಯಪಾನ ಸೇವನೆ ಮಾಡ್ತಕ್ಕಂಥವ್ರು, ಹಶೀಶಾಯಿ ಬಾಟ್ಲುಗಳನ್ನ ತಂದು ಇದಕ್ಕೆ ಹಾಕ್ತಕ್ಕಂಥದ್ದು, ನಂತರ ಆ ಪೇಪರ್ ಕಸವನ್ನ ತಗೊಂಬಂದು ಇಲ್ಲೆಲ್ಲ ಸುರಿತಕ್ಕಂಥದ್ದು. ಆದ್ರೂ ಕೂಡ ನಮ್ಮ ಆಶ್ರಮದ ವತಿಯಿಂದ ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರು ಕೂಡ ಇದನ್ನೆಲ್ಲ ಕ್ಲೀನ್ ಮಾಡ್ತಾನೆ ಇರ್ತಾರೆ. ನಮ್ಮ ಆಶ್ರಮದ ಹುಡುಗರು ಬಂದು ಕೂಡ ಇದನ್ನ ವಾರಕ್ಕೊಂದ್ಸಲಿ ಎರಡ್ ಸಲ ಬಂದು ಎಷ್ಟು ಕ್ಲೀನ್ ಮಾಡಿದ್ರು ಕೂಡ ಪದೇ ಪದೇ ರಾತ್ರಿ ಹಗಲು ಬಂದು ಇಲ್ಲಿ ಕುಡಿಯೋದು, ಚಟಗಳು ಮಾಡೋ ಅಂಥದ್ದು ಎಲ್ಲ ತಗೊಂಬಂದು ಗಲೀಜು ಇದಕ್ಕೆ ಹಾಕ್ತಿರ್ತಾರೆ. ಅದನ್ನ ಈ ಕಾರ್ಯಕ್ರಮ ನೋಡಿದವ್ರು ಎಚ್ಚೆತ್ಕೊಂಡು ಯಾರಾದ್ರೂ ಅಧಿಕಾರಿಗಳಿದ್ರೆ ಇದನ್ನ ಸ್ವಲ್ಪ ಎಚ್ಚೆತ್ಕೋಬೇಕು ಅಂತ ಕೇಳ್ಕೊಳೋದಕ್ಕೆ ನಾವು ಇಷ್ಟಪಡ್ತೀವಿ. ಎಷ್ಟು ಕೂಡ ಗ್ರಾಮಸ್ಥರು ಅವಾಯ್ಡ್ ಮಾಡೋದು ಕೂಡ ಈ ಹೊರಗಡೆ ಬಂದಿರತಕ್ಕಂಥ ಜನಗಳು ಏನಿದಾರೋ ಅದೆಲ್ಲ ಬಂದು ಗಲೀಜುಗಳನ್ನ ಮಾಡ್ತಿದ್ದಾರೆ. ಹಾಗಾಗಿ ಎಲ್ರೂ ಕೂಡ ಸ್ವಚ್ಛತೆಯನ್ನ ಕಾಪಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀರಿ. ಎಲ್ಲಿ ನಮ್ಮ ದೇವಸ್ಥಾನಗಳಿರುತ್ತೆ, ಎಲ್ಲಿ ಪೂರ್ವಜರ ಕಾಲದಿರ್ತ ದೇವಸ್ಥಾನಗಳಿದೆ, ಎಲ್ಲಿ ಒಂದು ಪುರಾತನ ದೇವಸ್ಥಾನಗಳಿದೆ, ಅಲ್ಲಿ ಗಲೀಜು ಮಾಡೋದ್ ಬೇಡ ಅಂತ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತೀವಿ ಕೆಲವ್ರಿಗೆ. ಮತ್ತೆ ಈ ಯಾರ್ಯಾರು ಹೋಗ್ತಾರೋ ಈ ಮುನ್ನೆಚ್ಚರಿಕೆ ಗೊಳಿಸೋ ಅಂಥದ್ದು, ಈ ಕೆಲವ್ರಿಗೆ ಗಲೀಜ್ ಮಾಡ್ತಕ್ಕಂಥವ್ರಿಗೆ ಒಂದು ಹೇಳ್ತಕ್ಕಂಥದ್ದು, ಅದನ್ನೆಲ್ಲ ಮಾಡಿ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ಈ ಕಸವನ್ನ ಹಾಕೋದು ಮೊದಲನೇದಾಗಿ ಬಿಡಿ. ದೇವಸ್ಥಾನಗಳ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡೋದ್ ಕಲೀರಿ. ನಾವಿರ್ತಕ್ಕಂಥ ಜಾಗ ಶುದ್ಧವಾಗಿದ್ರೆ ನಮ್ಮ ಆರೋಗ್ಯ ಬಹಳ ಶುದ್ಧವಾಗಿರುತ್ತೆ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀರಿ. ಶುದ್ಧವಾಗಿರ್ತಕ್ಕಂಥ ಜಾಗದಲ್ಲಿ ಏನಿರುತ್ತೆ ದೈವ ನೆಲೆಸಿರುತ್ತೆ ಅಂತಲೂ ಕೂಡ ಹೇಳೋದಕ್ಕೆ ಇಷ್ಟಪಡ್ತೀವಿ. ಇಷ್ಟನ್ನು ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.